ಹಾಯ್ ರೀ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಟೈಮ್ ಆರೂವರೆ ಆಗೈತೆ ನೋಡ್ರಿ. ಸೇಮ್ ಡೈಲಿ ಹೇಳೋದು ಆರೂವರೆಗೇನ ಎದ್ದಿರ್ತೈತಿ. ಎದ್ದು ನಾನು ಈಗ ಫ್ರೆಶ್ ಅಪ್ ಆಗಿ ಬನ್ನಿ. ಫ್ರೆಶ್ ಅಪ್ ಆಗಿ ಬಂದು ಮತ್ತು ಉತ್ಸವಗನ ಅವ್ನ ಸ್ಕೂಲಿಗೆ ಸಲುವಾಗನ ಟಿಫಿನ್ ಎಲ್ಲ ರೆಡಿ ಮಾಡ್ಬೇಕು ನೋಡ್ರಿ. ಅದೇ ಡೈಲಿ ಮಾರ್ನಿಂಗ್ ಇದೆ ನೋಡ್ರಿ ರೂಟೀನ್. ಆರೂವರೆಗೆ ಏಳೋದು, ಉತ್ಸವಕ್ಕೆ ಇದನ್ನು ಮಾಡೋಕೆ ಉತ್ಸವ ಸ್ಕೂಲ್ ಕಳ್ಸೋ ಸಂಬಂಧನ ಎಂಟು ಎಂಟೂವರೆ ತನಕ ಒಂದೇ ಪ್ರಿಪ್ರೇಷನ್ ನಡೆದು ಬಿಡ್ತೈತಿ. ಅದಂದ್ರೆ ನಾ ಅಡುಗೆ ಮಾಡೋದು, ಅವ್ನ ಡಬ್ಬಿ ಕಟ್ಟೋದು ಎಲ್ಲ ಮಾಡ್ತೇನೆ. ಮಮ್ಮಿ ಮತ್ತು ಅವ್ನ ಎಬ್ಬಿಸಿ ಅವ್ನ ಸ್ನಾನ ಮಾಡಿಸೋದು ಮತ್ತು ಎಲ್ಲ ಮಾಡ್ತಾರೆ ನೋಡ್ರಿ. ಒಬ್ರಿಗೆ ಆದ್ರೆ ಆಗೋದೇ ಇಲ್ಲ ರೀ ಅವನ ಜೊತೆ ಇದನ್ನು ಮಾಡೋಕೆ, ಭಾಳ ಕಾಡಿಸ್ತಾನು. ಹಿಂಗಾಗಿ ನಾನು ಎದ್ದು ಬಡ ಬಡ ಅಡ್ಗೆ ಏನಾರ ಎಲ್ಲ ಮಾಡಿಬಿಡ್ತೇನೆ ಅವ್ನು ಕಟ್ಟೋ ಸಲುವಾಗಿ. ಮತ್ತು ಮಮ್ಮಿ ಎದ್ದು ಅವ್ನ ಎಬ್ಬಿಸಿ ಆಮ್ಯಾಗ ಎಲ್ಲ ರೆಡಿ ಮಾಡಿಸ್ತಾರೆ ಅವನ್ನ. ಇದು ಇಷ್ಟು ಇದೇ ರೊಟೀನ್ ನೋಡ್ರಿ ಎಂಟು ಎಂಟೂವರೆ ತನಕ. ಮತ್ತು ಆಮ್ಯಾಗ ಅವ್ನು ಸ್ಕೂಲಿಗೆ ಹೋದಂತಂದ್ರೆ ನಮ್ಗೊಂದು ಸ್ವಲ್ಪ ರಿಲ್ಯಾಕ್ಸ್ ಆಕತಿ. ಆಮ್ಯಾಗ ನಾವು ನಮ್ಮ ಮನೆ ಕೆಲಸ ನೋಡ್ಕೋತೇವೆ. ಇವತ್ತು ನೋಡೋಣ ಬರ್ರಿ ಇವತ್ತಿನ ರೂಟೀನ್ ಹೆಂಗೆ ಹೆಂಗೆ ಹೊಕ್ಕೈತೆ ಅಂತ ಹೇಳಿ ಕೇರ. ಇಲ್ಲಿ ಚಹಾ ಮಾಡಾಕಿಟ್ಟೇನಿ. ಬೆಳೆ ಬೆಳಗ್ಗೆಂತೂ ಚಹಾ ಬೇಕೇ ಬೇಕು. ಮತ್ತು ಹಾಲು ಬಿಸಿ ಮಾಡಾಕಿಟ್ಟೇನಿ, ಮತ್ತು ಅನ್ನ ಮಾಡಾಕಿಟ್ಟೇನಿ ರೀ ಸ್ವಲ್ಪ. ತಿನ್ನು ಚಪಾತಿ ಹಿಟ್ಟು ನಾದ್ಕೋಬೇಕು. ಮತ್ತು ಹಿಟ್ಟು ನಾದ್ಕೊಂಡು ಪಲ್ ಪಲ್ಯಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ನೋಡಿರಿ. ಮೊದ್ಲು ಅನ್ನ ಮತ್ತು ಇದಿಷ್ಟು ಮಾಡಕ್ಕೆ ಇಟ್ಬಿಡ್ತೇನೆ. ಅವೆಲ್ಲ ತಯಾರು ಮಾಡ್ಕೊಂಬಟ ಅನ್ನನೂ ಆಕತಿ ಮತ್ತು ಹಾಲು ಕಾಯ್ತೈತಿ. ಅದು ಕಟ್ ಇದಾಕೈತೆ ನೋಡಿರಿ, ಸ್ವಲ್ಪ ಟೈಮ್ ಇದಾಕೈತಿ. ಮತ್ತು ಇಲ್ಲ ಎಲ್ಲನೂ ಒಂದೇ ಟೈಮ್ ಮಾಡ್ಕೊಂತ ಕುಂದ್ರಾಕ ಇದಾಗೋದಿಲ್ಲ. ಅದ್ರ ಸಲುವಾಗಿ ಸ್ಟಾರ್ಟಿಂಗ್ ಎದ್ದ ಕೂಡಲೇ ಫಸ್ಟ್ ಎಷ್ಟು ಒಲೆ ಮ್ಯಾಗ ಇಟ್ಬಿಟ್ನಿ ಅಂತಂದ್ರೆ ಆಮ್ಯಾಗ ಇದಾಕೈತೆ ನೋಡ್ರಿ. ಹಾಲು ಕಾಕೊಂಡು ನೋಡ್ರಿ. ಇಲ್ಲಿ ನಾ ಚಪಾತಿ ಹಿಟ್ಟು ನಾದಿಟ್ಟಿದ್ನಿ, ಆದ್ರೆ ಇವತ್ತು ಚಪಾತಿ ಮಾಡೋಂಗಿಲ್ಲ ಅಂತ. ಅಂದ್ರೆ ನಮ್ಮ ಊರ ಕಡೆ ಏನೋ ವಾರ ಬಿಟ್ಟಾರಂತ್ರಿ. ಮ ಈಗ ಪಂಚಮಿ ಬರ್ತೈತಲ್ಲ, ಅಷ್ಟರೊಳಗೆ ನಮ್ಮ ಊರ ಕಡೆ ವಾರ ಬಿಟ್ಟ ಬಿಡ್ತಾರೆ ಪ್ರತಿ ವರ್ಷವೂ. ಈ ವರ್ಷನೂ ಬಿಟ್ಟಾರಂತ, ಬಟ್ ನಂಗೆ ಗೊತ್ತಿರೋಕ್ಕಿಲ್ಲ. ನಂಗೆ ಗೊತ್ತಿಲ್ಲ, ಹಂಗೆ ಚಪಾತಿ ಹಿಟ್ಟು ನಾದಿಟ್ನಿ. ಮತ್ತು ಮಮ್ಮಿ ಎದ್ದು ಈಗ ಹೇಳಿದ್ರಿ ಚಪಾತಿ ಮಾಡಬೇಡ ವಾರ ಬಿಟ್ಟಾರ ಅಂಥೇಳಿ. ಅದಕ್ಕೆ ಮತ್ತು ಈಗ ಇವತ್ತು ಉತ್ಸವ ಟಿಫಿನ್ ಬರೀ ಅನ್ನ ಮತ್ತು ಪಲ್ಯ, ಕುಂಬಳಕಾಯಿ ಪಲ್ಯ ಮಾಡಾಕಿಟ್ಟೇನೆ ನೋಡ್ರಿ. <laughs> ಇದಷ್ಟೇ ಕಟ್ಟಬೇಕು. ಅವ ಮೊದ್ಲು ಅನ್ನ ಊಟ ಮಾಡೋಂಗಿಲ್ಲ, ಇವತ್ತು ಏನು ಮಾಡ್ತಾನೇನೋ. ವಾರ ಬಿಟ್ರೆ ಮತ್ತು ಇದು ಏನು ಮಾಡೋಂಗಿಲ್ಲ ನೋಡ್ರಿ. ಇದು ಇಡ್ಲಿ ದೋಸೆ, ಇಡ್ಲಿ ಮಾಡಿ ನಡಿತೈತಿ, ದೋಸೆ ಪಡ್ಡ ಮತ್ತು ಇಂಥ ಫ್ರೈಡ್ ಐಟಮ್, ಚಪಾತಿ ರೊಟ್ಟಿ ಏನೂ ಮಾಡೋಂಗಿಲ್ಲ. ಮತ್ತು ಇದನ್ನು ಹೊಲಕ್ಕೂ ಹೋಗಾರ ಹೋಗಂಗಿಲ್ಲ ನಮ್ಮ ಸೈಡ್ ಇವತ್ತು. ಅಂದ್ರೆ ಟೈಲರಿಂಗ್ ಕೆಲಸ ಮಾಡೋರಾಗಲಿ ಎಲ್ಲ ಬಂದ್ರಿ ಇವತ್ತು, ಯಾ ಏನೂ ಕೆಲಸ ಮಾಡೋಂಗಿಲ್ಲ. ಅದು ಅದಕ್ಕೆ ವಾರ ಬಿಟ್ಟಾರಂತಾರೆ ನೋಡ್ರಿ.
Hi friends, welcome back to my channel. ಅಲ್ಲಿ ಉತ್ಸವ ಸ್ಕೂಲ್ಗೆ ಹೋದ್ಮ್ಯಾಗ ಏನೂ ಮಾಡಲಿಲ್ಲ ನೋಡ್ರಿ ನಾನು. ಥಂಡಿ ಮಳೆಗೆ ಏನು ಕೈ ಕಾಲ ಹೊಡ್ದಂಗೆ ಆತು. ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೀನಿ, ಒಂದು ಹತ್ತು ಹತ್ತುವರೆ ತನಕ ರೆಸ್ಟ್ ಮಾಡೀನಿ. ಮತ್ತು ಈಗ ಎದ್ದು ಸ್ವಲ್ಪ ಫ್ರೆಶ್ ಆಗಿ ಎಲ್ಲ ಇದು ಮಾಡೀನಿ ನೋಡ್ರಿ. ಇನ್ನು ಟಿಫಿನ್ ಅದು ಮಾಡ್ಕೋಬೇಕು ನಾನು. ಮತ್ತು ಇಂಥ ಚಳಿಗೆ ನಮ್ಗೆ ಥಂಡಿಗೆ ಮಳೆಗೆ ನಮ್ಗೆ ಕೈಕಾಲು ಓಡಾಗ ಇದಾಗೋದಿಲ್ಲ ನೋಡ್ರಿ. ಕೈಕಾಲು ಇದಾದಂಗೆ ಆಗ್ಬಿಡ್ತಾವೆ. ಪಾಪ ಸಣ್ಣ ಸಣ್ಣ ಮಕ್ಳು ಸ್ಕೂಲ್ಗೆ ಹೆಂಗೆ ಹೋಗ್ಬೇಕನ್ನ ಇಂಥ ಇದ್ರೊಳಗೆ ಒಂದೆರಡು ದಿನ ಸೂಟಿನೂ ಕೊಡವಲ್ರಿ ಅವ್ರಿಗೆ. ನೋಡೋಣ, ಅಗ್ದಿ ಮಳೆ ಇದಾತಂದ್ರೆ ಜೋರಾತಂದ್ರೆ ನಮ್ಮ ಸೈಡ್ ಅಂತೂ ಸೂಟಿ ಕೊಟ್ಟ ಕೊಡ್ತಾರು. ಈಗ ಜೂನಿಂದನ ಸ್ಟಾರ್ಟ್ ಆಗ್ಯಾವಲ್ಲ ಸ್ಕೂಲ್, ಹಂಗಾಗಿ ಅವರು ಅಷ್ಟು ಇದು ಮಾಡತ್ತಿಲ್ಲ ಅನಿಸ್ತೈತಿ. ಭಾಳ ಅಂದ್ರೆ ಭಾಳ ಥಂಡಿ ಭಾಳ ಇದೈತ್ರಿ ತಂಪು ಮನೆ ಅಂತೂ ಫುಲ್ ನಮ್ಮ ಮನೆ ತಂಪಾಗ್ಬಿಡ್ತೈತೆ ಮಳೆಗೆ. ಹಿಂಗಾಗಿ ಏನೂ ಮಾಡೋಕ್ಕಾಗಲಿಲ್ಲ ನೋಡ್ರಿ ನನಗೂ. ಅವ್ನ ಸ್ಕೂಲಿಗೆ ಕಳಿಸಿ ಸುಮ್ಮ ಒಂದು ಸೊ ಹೊತ್ಕೊಂಡು ಮಕ್ಕೊಂಡ್ಬಿಟ್ನಿ, ರೆಸ್ಟ್ ಮಾಡೀನಿ. ಮತ್ತು ಇನ್ನು ಬಾಕಿ ಕೆಲಸ ಅಂತೂ ಏನೋ ಆಗೈತ್ರಿ, ಎಲ್ಲ ಅಡುಗೆ ಅಂತೂ ಆಗಾಗಿರ್ತೈತಿ ಮುಂಜಾನೆನ. ಮತ್ತು ಮ ಎಲ್ಲ ಕ್ಲೀನಿಂಗು ಆಗೈತಿ. ಇನ್ನೇನು ಮಾಡಿದ್ರೆ ಸ್ವಲ್ಪ ವಿಡಿಯೋ ಬಗ್ಗೆ ನಾ ಏನಾರ ಮಾಡ್ಬೇಕು ನೋಡ್ರಿ. ಇನ್ನು ಮತ್ತು ಸಿಗೋಣ್ರಿ, ಬಾಯ್. ನಾನು ಇನ್ನು ನಾಷ್ಟ ಮಾಡಬೇಕು. ನಾಷ್ಟ ಮಾಡಿ ಒಂದಷ್ಟು ಸಾರಿ ಪಿಕ್ಕು ಹಾಕೋವರ ಅದಾವ, ಅವನ್ನಾರ ಹಾಕಿದ್ರಾತಂತ. ಈಗ ನೋಡಿ ಬಿಸಿ ಬಿಸಿ ಜಳಕ ಮಾಡಿ ಬಂದಲ್ಲ, ನೀರು ಸ್ವೆಟ್ ಆಗತೈತಿ ನೋಡ್ರಿ. ಇಂಥ ಚಳಿ ಒಳಗೂ ಸ್ವೆಟ್ ಆಗತೈತಿ, ಅಷ್ಟು ಬಿಸಿ ಬಿಸಿ ಜಳಕ ಮಾಡಿ ಬಂದೆ ನೀರಂತೂ. ಮತ್ತು ಅದೇ ಸಾರೀರ ಪಿಕ್ಕು ಹಾಕೋಬೇಕು ಹಾಕ್ಬೇಕಂತನ್ನಿ. ಮತ್ತು ಈಗ ವಾರ ಬಿಟ್ಟಾರ ಅಂತ ಹೇಳಿದ್ನಲ್ರಿ ನಮ್ಮ ಊರಾಗ. ಹಿಂಗಾಗಿ ಏನು ಟೈಲರಿಂಗ್ ಆತ ಏನು ಕೆಲಸ ನಡೆಯಂಗಿಲ್ಲ ನೋಡ್ರಿ ಇವತ್ತು. ಅದ್ರ ಸಂಬಂಧ ಮಮ್ಮಿ ಮಾತು ಹೇಳಿ ನನಗೆ ವಾರ ಬಿಟ್ಟಾರ ನೋಡು ಅಂತ ಹೇಳ್ಕ್ಯಾರ. ಅದಕ್ಕೆ ಇವತ್ತೇನು ಅದು ಕೆಲಸ ಆಗಂಗಿಲ್ಲ ರೀ ಮೋಸ್ಟ್ಲಿ. ಮತ್ತು ಏನಾರ ನೋಡ್ಬೇಕ್ರಿ ಇನ್ನೇನೇನು ಮತ್ತು ಮುಂದೆ ರೂಟೀನ್ ಹೆಂಗೆ ಇದಾಕೈತೆ ಅಂತ ಹೇಳ್ಕ್ಯಾರ ಇವತ್ತಿಂದ. ಹಿಂಗೆ ನೋಡ್ರಿ ಮಳೆಗಾಲಕ್ಕೆ ಏನು ಅಂದ್ಕೊಂಡಿದ್ದೂ ಆಗಂಗಿಲ್ಲ. ಹಿಂಗಾಗಿ ಏನು ಆದಷ್ಟು ಮಾಡ್ಕೊಳ್ಳೋದು ಕೆಲಸ, ರೆಸ್ಟ್ ಮಾಡೋದು ಇಷ್ಟ ನೋಡ್ರಿ. Hi friends, welcome back to my channel. ಇವತ್ತೇನು ಕೆಲಸನ ಮಾಡೋಕ್ಕಾಗತ್ತೆ ನೋಡ್ರಿ, ಫುಲ್ ಕರೆಂಟು ಇಲ್ಲ ಏನಿಲ್ಲ, ಮಳೆಗೂ ಫುಲ್ ಎಲ್ಲ ನಮ್ಮ ಸೈಡೆಲ್ಲ ಇದಾಗ್ಬಿಟ್ಟೈತಿ. ಏನು ವಾತಾವರಣ ಎಲ್ಲ ಫುಲ್ ಒಂಥರ ಡಲ್ ಡಲ್ ಅನ್ಸಕತೈತಿ. ಏನು ಮಾಡೋಕೆ ಮೂ ಮೈಂಡ್ ಇದು ಅನ್ಸತ್ರಿ. ಏನಾರ ಅಟ್ಲೀಸ್ಟ್ ವೀಡಿಯೋ ಆದರೂ ಶೂಟ್ ಮಾಡಿದ್ರೆ ಆತ ಅಂತಂದ್ರೆ ಕರೆಂಟನು ಇಲ್ಲ ಒಳಗೆ, ಆಲ್ರೆಡಿ ಹೊರಗನು ಎಲ್ಲ ಮಾಡಿ ಮಾಡಾಗಿರೋದ್ರಿಂದ ಅಷ್ಟು ಬೆಳಕು ಬರವತ್ತು, ಮತ್ತು ಕರೆಂಟು ಇಲ್ಲ ಅಂತಂದ್ರೆ ಅದಕ್ಕೆ ಇವತ್ತೇನು ಶೂಟ್ ಮಾಡೋಕ್ಕಾಗಲಿಲ್ಲ ನೋಡ್ರಿ ವೀಡಿಯೋಸ್. ಅಷ್ಟ ಮುಂಜಾನಿಂದ ಒಂದು ಅಷ್ಟು ಏನು ವೀಡಿಯೋಸ್ ತೊಗೊಂಡಿದ್ನಲ್ಲ ಅವನ್ನ ಒಂದು ಸ್ವಲ್ಪ ಇದನ್ನು ಮಾಡಿ ಹಾಕಿದ್ರೆ ಹತ್ತಿ. ಇವತ್ತು ವೀಡಿಯೋ ಗ್ಯಾಪ್ ಮಾಡೋದು ಬೇಡ ಅಂತ ಹೇಳ್ಕ್ಯಾರ. ಮತ್ತು ಇದನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿದ್ರೆ ಆತು ಅಂತ ಹೇಳ್ಕ್ಯಾರ ನಾ ಇದನ್ನು ಮಾಡೋದು ನೋಡ್ರಿ.
ಮತ್ತು ಆಲ್ರೆಡಿ ಈವ್ನಿಂಗ್ ಆತಿನ ಮತ್ತು ಉತ್ಸವ ಬರ್ತಾನೆ, ಅವಂದೆಲ್ಲ ಇದಾಕೈತಿ, ಅವಂದೆಲ್ಲ ಮತ್ತು ಅದು ಬೇಕು ಇದು ಬೇಕಂತ ಹೇಳ್ಕ್ಯಾರ ಅವನ ಹತ್ರನೇ ಇರ್ಬೇಕಾಕೈತಿ. ಹಿಂಗಾಗಿ ಇನ್ನು ಮತ್ತೇನು ಶೂಟ್ ಮಾಡೋಕೆ ಆಗೋಂಗಿಲ್ಲ ಅಂತ ಹೇಳ್ಕ್ಯಾರ ಅದಕ್ಕೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ರಾತಂಥೇಳಿ. ಮತ್ತೊಂದಷ್ಟು ನನ್ನ ಫೋಟೋ ನನ್ನ ಮೊಬೈಲ್ ಒಳಗೆ ನಾ ಹೆಂದಿದ್ದು ಏನೇನು ಫೋಟೋಸ್ ಇದ್ವಲ್ಲ ಅಂದ್ರೆ ಒಂದಷ್ಟು ಅಲ್ಲ ಆಗ ಡಿಲೀಟ್ ಮಾಡಿರ್ತೇನೆ ನಾನು. ಮತ್ತು ಕೆಲವೊಂದಷ್ಟು ಏನಿದ್ವಲ್ಲ ಅವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾತು ಅಂತ ಹೇಳ್ಕ್ಯಾರ ಕೆಲವೊಂದಷ್ಟು ಫೋಟೋಸ್ ನಾ ಹೆಣ್ದಿದ್ದು ನಾ ಶೇರ್ ಮಾಡ್ಕೊಂಡೇನಿ ನೋಡ್ರಿ. ಅದ್ರೊಳಗೆ ನಿಮ್ಗೆ ಯಾವುದಾದ್ರೂ ಇಷ್ಟ ಆದ್ರೆ ಹೇಳ್ರಿ ನನಗೆ, ಯಾವ್ದು ಚಂದ ಐತಿ ಯಾವ್ದು ಚಂದಾಗಿಲ್ಲ ಅಂತ ಹೇಳ್ಕ್ಯಾರ ಕೆಲವೊಂದಷ್ಟನ್ನು ಅಷ್ಟೇ ಶೇರ್ ಮಾಡ್ಕೊಂಡೇನಿ ನೋಡ್ರಿ ನಾ ಹೆಂಗದಾವ ಅಂತ ಹೇಳ್ಕ್ಯಾರ ನನಗೆ ಹೇಳ್ರಿ. ಇವ ನೋಡ್ರಿ ನಾ ಹೆಂದಿದ್ದು ಇದು ಜಾಕೆಟದ್ದು ಒಂದು ಡಿಸೈನ್ ಬರ್ತೈತಿ ಅದ. ಒಬ್ರಿಗೆ ಜಾಕೆಟ್ ಹೆಂದಿದ್ನಿ ಅದ್ರ ಸ್ಟಾರ್ಟಿಂಗ್ ಅಂತ ಹೇಳ್ಕ್ಯಾರ ಒಂದಷ್ಟು ಹಂಗೆ ಫೋಟೋಸ್ ತೆಗೆದು ಇಟ್ಕೊಂಡಿದ್ನಿ. ಅವು ಇವ ಇವೆಲ್ಲ ಸಣ್ಣ ಅದಾವ. ಈಗ ಹಾಂ ಇದ್ರೊಳಗೆ ಸ್ವಲ್ಪ ಆಗೈತೆ ನೋಡ್ರಿ, ಲೆಂತ್ ಜಾಸ್ತಿ ಆಗೈತಿ. ಮತ್ತು ಇದು ಅದ ನೋಡ್ರಿ, ಇದು ಜಾಕೆಟದ್ದು ಇದು ಎರಡನೇ ಪ್ಯಾಟರ್ನ್ ಬರ್ತೈತಿ. ಮತ್ತು ಇದೈತಲ್ಲ ಹಳದಿ ಕಲರ, ಇದು ನಮ್ಮ ತಂಗಿ ಮಗಳಿಗೆ ಅಂತ ಹೇಳ್ಕ್ಯಾರ ಡ್ರೆಸ್ ಹೆಣಿಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರಿ ಇದು. ಆಕಿನ ಹೆಸರು ಸಾಹಿತ್ಯ ಅಂಥೇಳಿ ಆಕಿಗಾಗೇನ ಇದು ಹೋ ಈಗ ಒಂದು ಆರು ತಿಂಗಳಿಂದ ಹೆಣದಿದ್ರಿ ಇದು. ಅದು ಜಾಕೆಟದ್ದನ ಈ ಥರ ಬರ್ತೈತೆ ನೋಡ್ರಿ ಫ್ರಾಕ್. ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಹಾಫನ್ ಐತಿದ. ಇಲ್ಲ ಐತೆ ನೋಡ್ರಿ ಪೂರಾ ಸೆಟ್ ಈ ಥರ ಹೆಣದಿದ್ನಿ. ಪೂರಾ ಪ್ಯಾಂಟ ಶೂಸ ಕ್ಯಾಪ ಎಲ್ಲ ಬಂದಿದ್ದು ಇದಕ್ಕೆ. ಆಮ್ಯಾಗ ಮತ್ತೊಂದು ಹೇರ್ ಬ್ಯಾಂಡನ್ನು ಮಾಡಿದ್ನಿ ಅದಕ್ಕೆ. ಮೋಸ್ಟ್ಲಿ ಅದು ಫೋಟೋ ಮಿಸ್ ಆಗೈತೆ ಅನಿಸುತ್ತೆ. ಏನು ಇದನ್ನು ತೆಗೆದ್ಮ್ಯಾಗ ನಾ ಅದನ್ನು ಹೆಣದಿರ್ಬೇಕು, ಅದಕ್ಕೆ ಮಿಸ್ ಆಗೈತೆ ಅದು. ಇದು ಪೂರಾ ಸೆಟ್ ಬರ್ತೈತೆ ನೋಡ್ರಿ ಹಿಂಗೆ. ಮತ್ತು ಆಮ್ಯಾಗ ಈ ಥರ ಕ್ಯಾಪಿಗೆ ಇದಕ್ಕೆ ಫ್ಲವರ್ ಹಚ್ಚಿದ್ನಿ. ಇದಕ್ಕೂ ನೋಡ್ರಿ ಸಣ್ಣ ಸಣ್ಣ ಮೂರು ಫ್ಲವರ್ ಹಚ್ಚಿದ್ನಿ. ಆಮ್ಯಾಗ ಫಿನಿಶಿಂಗ್ ಆದ್ಮ್ಯಾಗ ತಕ್ಕೊಂಡಿದ್ದು ಫೋಟೋಸ್. ಪೂರ ಸೆಟ್ ಇದಂತೂ ಮಸ್ತ್ ಆಗಿತ್ತು ರೀ. ಎಲ್ಲರೂ ನೋಡಿದಾರೆಲ್ಲ ಅನ್ನಕತ್ತಿದ್ರೆ ಚಂದಾಗೈತಿ ಚಂದಾಗೈತಿ ಅಂತ ಹೇಳ್ಕ್ಯಾರ. ಅವ ಅದಾವ ನೋಡ್ರಿ ಒಳ್ಳೊಳ್ಳೆ ಫೋಟೋ ಇದ್ದು. ಮತ್ತು ಅನ್ನಂತಲೇ ನಾನು ಇದನ್ನು ಮಾಡಿದ್ನಿ. ಇದು ನೋಡ್ರಿ ಇದೊಂದು ಮತ್ತೊಂದು ಫ್ರಾಕ್ ಇದೆ. ಇಲ್ಲೇ ಮನೆ ಬಾಜುಕೊಬ್ರು ಹೇಳಿದ್ರು ಒಂದು ಹುಡುಗಿಗೆ ಫ್ರಾಕ್ ಹೆಣೆದು ಕೊಡು ಅಂತ ಹೇಳ್ಕ್ಯಾರ, ಅದಕ್ಕೆ ಹೆಣದಿದ್ನಿ. ಮತ್ತು ಇದು ಇನ್ನೊಂದು ಥರ ಫ್ರಾಕ್ ನೋಡ್ರಿ, ನನ್ನ ಸಣ್ಣ ಮಗ ಹಾಕ್ಕೊಂಡಿದ್ದಾನೆ ಇದನ್ನು ಹೆಂಗೆ ಶೋ ಅಪ್ ಮಾಡಿ. ಇದು ತ್ರೀ ಡಿ ಫ್ಲ ತ್ರೀ ಡಿ ಡಿಸೈನ್ ಅಂತ ಬರ್ತೈತ್ರಿ. ಈಗ ರೀಸೆಂಟಾಗಿ ಬಂದೈತಿ ಇದು ಡಿಸೈನ್. ಈಗ ಹಾಕಿದ್ನಿ ಎರಡು, ಪರ್ಪಲ್ ಕಲರ್ ಒಂದು, ವೈಟ್ ಒಂದು. ಆಮ್ಯಾಗ ಇದು ಟೇಬಲ್ ಕ್ಲಾತ್ ಸಣ್ಣ ಅಗ್ದಿ ಸಣ್ಣ ದಾರದ್ಲೆ ಹೆಣ್ದಿದ್ರಿ ಇದು ಉಲ್ಲನಲ್ಲಿದು. ಆಮ್ಯಾಗ ಇವು ಸಾಯಿಬಾಬಾಗ ಅಂತ ಹೇಳ್ಕ್ಯಾರ ಶಾಲ್ ಹೆಣ್ದಿದ್ನಿ. ಅವು ನೋಡ್ರಿ ಇವು ಶಾಲ್ದ ವಾಶ್ ಮಾಡಿ ಹಾಕಿದ್ನಿ ಹೊರಗೆ, ಅವಾಗ ಫೋಟೋ ತಕ್ಕೊಂಡಿದ್ದು.
ಮತ್ತು ಇದು ಜಾಕೆಟ್ ನಂದರಿ, ಇದು ನನ್ನ ಹತ್ರನ ಐತಿ ಇದು ಜಾಕೆಟ. ನಾನು ನನಗಂತ ಹೇಳ್ಕ್ಯಾರ ಹೆಣ್ಕೊಂಡಿದ್ದಿದ್ದು. ಹಂಗೆ ಫೋಟೋ ತಕ್ಕೊಂಡಿದ್ನಿ, ಅದು ಉಳ್ದೈತೆ ನೋಡ್ರಿ. ಇಲ್ಲಾಂದ್ರೆ ಡಿಲೀಟ್ ಮಾಡಿರ್ತೇನೆ ಆಗಿನ. ಇವು ಮತ್ತು ಕ್ಯಾಪ್ ನೋಡ್ರಿ, ಉಲ್ಲನ್ ಕ್ಯಾಪ್ ಇವ. ನನ್ನ ದೊಡ್ಡ ಮಗಗೆ ಹೆಣದೈತ್ರಿ ಇದು, ಗ್ರೀನ್ ಇದು ಬ್ಲೂ ಕಲರ್ದು. ಮತ್ತು ಇನ್ನೊಂದು ಈಗ ನೆಕ್ಸ್ಟ್ ಬರ್ತೈತಲ್ಲ ರೆಡ್, ಈಗ ಬರ್ದ ಇದಾದ ಕೂಡಲೇ ನೆಕ್ಸ್ಟ್ ಐತೆ ನೋಡ್ರಿ. ಹಾಂ, ಇದು ನೋಡ್ರಿ, ಇದು ರೆಡ್ ಸಣ್ಣವಂಗಂತೆ ಉತ್ಸವಗಂತ ಹೇಳ್ಕ್ಯಾರ ಹೆಣದಿದ್ದ ಕ್ಯಾಪ್. ಕರೆ ಅವರಿಬ್ಬರು ಹಾಕೊಳ್ಳೇ ಇಲ್ರಿ ಅವನ್ನ. ಹೆಣದ್ನಿ ಕರೆ ಅಷ್ಟು ಪ್ರೀತಿಯಿಂದ ಒಂದು ಸ್ವಲ್ಪ ಹಾಕೋರಾಗ ತಗ್ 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 ಚೆಲ್ಲಾರು. ಹಿಂಗಾಗಿ ಅವ್ರು ನೋಡೋಕೆ ಕಷ್ಟ, ಅದು ಅವ್ರಿಗೆ ಹಾಕಕ್ಕಂತ ಆಗಲಿಲ್ಲವ. ಮತ್ತು ನೋಡಿ ಬೇರೆದವ್ರು. ಇದು ಫ್ಲವರ್ ನೋಡ್ರಿ, ಭಾಳ ಚಂದಾಗಿತ್ತು, ನಂಗೆ ಇಷ್ಟ ಆಗೈತಿ ಇದು. ಇದು ಮತ್ತು ಸಣ್ಣ ಒಂದು ಉತ್ಸವ ಒಂದು ಜಾಕೆಟ್ ರೀ ಇದು. ಇದು ಅವನಿಗೆ ಹೆಣದಿದ್ದು. ಮತ್ತು ಈ ವಿಡಿಯೋ ನೋಡ್ರಿ, ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳ್ಕ್ಯಾರ. ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ಮಾಡ್ಕೋರಿ ಪ್ರತಿಯೊಬ್ಬರು. ಸಬ್ಸ್ಕ್ರೈಬರ ಜಾಸ್ತಿ ಇದಾಗ್ತಿಲ್ಲ ಮತ್ತು ವಿಡಿಯೋಸ್ ತಕ್ಕ ಮಟ್ಟಿಗೆ ಅಷ್ಟೇ ಇದಾಗತ್ತಾವ ಈಗ. ಮತ್ತು ಸಬ್ಸ್ಕ್ರೈಬ ಜಾಸ್ತಿ ಆಗ್ತಿಲ್ಲ ನೋಡ್ರಿ. ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಏನು ನಿಮ್ಗೆ ಇದಾಗೋದಿಲ್ಲ. ಸಬ್ಸ್ಕ್ರೈಬ್ ಏನು ಫ್ರೀ ಇರ್ತೈತಿ. ಮಾಡ್ಕೊಂಡ್ರೆ ನಮಗೂ ಒಂದು ಇದಾಕಿರ್ತೈತಿ. ಸಬ್ಸ್ಕ್ರೈಬ್ ನೀವು ಮಾಡ್ಕೊಳ್ಳೋದ್ರಿಂದ ನಮಗೂ ಒಂದು ಎನ್ಕರೇಜ್ ಆದಂಗೆ ಆಕೈತದ. ಅದಕ್ಕೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ದಯವಿಟ್ಟು. ಯಾರು ನನ್ನ ಚಾನಲ್ ನೋಡಕತ್ತೀರಿ, ದಯವಿಟ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಅನ್ಸತ್ತ ವಿಡಿಯೋ ಅಂತ ಹೇಳ್ಕ್ಯಾರ. ಬಾಯ್ ರೀ.